ನಿಯಮ ಅಡಿಯಲ್ಲಿ ನಿಮಗೆ ಬೇರೆ ಬೇರೆ ಅವಕಾಶಗಳು ಭಾಳಷ್ಟು ಗಳಿದೆ. ಇವು ಚರ್ಚೆ ಮಾಡಲಿಕ್ಕೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೋದು, ಅಥವಾ ಕ್ವಶನ್ ಅವರ್ ಆಗ್ಬೋದು, ಚರ್ಚೆ ಮಾಡುವಂಥ ಅವಕಾಶ ಇದೆ, ಅದನ್ನು ನಿಲುವಳಿ ಸೂಚನೆ ನಿಮಗೆ ತರ್ಬೋದು. ಇದೆಲ್ಲ ಅವಕಾಶ ಕೂಡ ಭಾಳಷ್ಟಿದೆ. ಆದರೂ ಕೂಡ ಇದು ಹತ್ತು ದಿವಸ ಹಿಂದೆ ನಡೆದಿದ್ದರೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಬೇಕಂದ್ರೆ ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಬೇಕಂತ ಹೇಳಿದಾಗ ನಾನು ಆಗಲೇ ಹೇಳಿದ್ದೇನೆ, ಇದರಲ್ಲಿ ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸರ್ಕಾರ ಇದ್ದರೆ ಅವರು ಉತ್ತರ ಕೊಡ್ತದೆ ಅಥವಾ ಮತ್ತೆ ಅದು ಉತ್ತರ ಕೊಡ್ತದೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್ ಅಲ್ಲ ಮುಗಿಸ್
ಸರ್ಕಾರ ಇದ್ರೆ ಅಂದ್ರೆ ಏನು?
ಆಗಿಲ್ಲ ನೋಡಿ, ನನ್ನ ಕನ್ನಡ ಗೊತ್ತಿದೆ ಮಾರ್ರೆ, ನಾನು ನೂರು ಪರ್ಸೆಂಟ್ ಸರಿ, ಕನ್ನಡ ಸರಿ ಇಲ್ಲ, ನನ್ನನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ನೀವು.
ಸ್ಪೀಕರ್ ಅವ್ರಿಗೆ ಸರ್ಕಾರದ ಇರುವಿಕೆ ಬಗ್ಗೆನೇ ಡೌಟ್ ಬಂದಿದ್ಯಾ?
ಈ ನನ್ನ ಕನ್ನಡದಲ್ಲೇ ನೀವು ಚರ್ಚೆ ಮಾಡಿದ್ರೆ
ಒಳ್ಳೆ ಡಿಫೆನ್ಸ್
ಅಲ್ಲ ಸರ್,
ನಾವೆಂತ ಮಾಡ್ಲಿಕ್ಕೆ
ತಗೊಳ್ತೀರಾ ಸರ್?
ಅಲ್ಲ ಸರ್, ಅಧ್ಯಕ್ಷರೇ, ನಿಜ ಸರ್
ನಿಮ್ ಕನ್ನಡ ಚೆನ್ನಾಗೇ ಇದೆ ಸರ್, ಕನ್ನಡ
ಆಯ್ತು? ಆಯ್ತು ಸಿ
ಸರ್
ಚೆನ್ನಾಗಿದೆ,
ಸಿ ಯಾಕೆ ಯಾಕೆ ಚರ್ಚೆ ಮಾಡ್ತೀರಿ?
ಸರ್ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ.
ಯಾಕೆ ನೀವು ಚರ್ಚೆ ಮಾಡ ಇದೆಲ್ಲ?
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ ಹೇಳಿರಿ.
ಅವ್ರು ಹೇಳಿದಪ್ಪ, ನಾನಲ್ಲ ಹೇಳಿದ್ದು.
ಆಯ್ತು,
ನಿಮ್ಮ ಕನ್ನಡ ಚೆನ್ನಾಗಿದೆ, ನೀವು ನಿಜವಾಗಿ
ಮಾಜಿ ಕಾನೂನು ಸಚಿವರು
ಏ ನೀವು
ಹೇಳಿರಿ.
ಸದನ ಹೆಂಗ್ ನಡ್ಸಕ್ ಆಗ್ತದೆ?
ಚರ್ಚೆ ಮಾಡಬೇಡಿ ಆ ಕಡೆಗೆ, ದಯವಿಟ್ಟು ಚರ್ಚೆ ಮಾಡಬೇಡಿ.
ಮತ್ ನಾವು
ನೇಮಿರಾಜ್,
ಸಪೋರ್ಟ್ ಮಾಡ್ತಾ ಇದೀವಿ.
ಒಂದು ನಿಮಗೆ ಬೇರೆ ಬೇರೆ ಅವಕಾಶಗಳು ಇದೆ ನಿಯಮದಲ್ಲಿ ಚರ್ಚೆ ಮಾಡಲಿಕ್ಕೆ. ಝೀರೋ ಅವರಲ್ಲಿ ಬರೀ ಪ್ರಸ್ತಾವನೆ ಮಾಡಲಿಕ್ಕೆ ಅಂತ ಕೇಳಿದಾಗ ನಾನು ಹೇಳಿದೆ, ನೀವೊಂದು ಕಾಲಿಂಗ್ ಅಟೆನ್ಷನ್ ಬೇರೆ ತರಲಿ ಚರ್ಚೆ ಮಾಡಲಿಕ್ಕೆ ಬೇಕಾದಲ್ಲಿ ಝೀರೋ ಅವರಲ್ಲಿ ನಿಮಗೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ಅವಕಾಶ, ಸರ್ಕಾರಕ್ಕೆ ಉತ್ತರ ಇವತ್ತು ಅಥವಾ ನಾಳೆ ಅದನ್ನು ಕೊಡ್ತದೆ ಅಂತೇಳಿ. ಆಯ್ತು, ಇಲ್ಲಿ ಬರೀ ಪ್ರಸ್ತಾವನೆ ಮಾತ್ರ ಅಂತ ಹೇಳಿದ್ದಾರೆ. ಅವ್ರಿಗೆ ಪ್ರಸ್ತಾವನೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇನೆ, ಅವ್ರು ಪ್ರಸ್ತಾವನೆ ಮಾಡಿದ್ದಾರೆ. ಇದರ ಬಗ್ಗೆ ಚರ್ಚೆ ಮಾಡುವಂಥ ಅವಕಾಶ ಇಲ್ಲ. ನಾಳೆ ಅಥವಾ ಇವತ್ತು ಆಯ್ತು, ಇವತ್ತು ಹೇಳ್ತೇನೆ ಅವರಿಗೆ, ಅಂದ್ರೆ ಅವ್ರು ಗೃಹ ಸಚಿವ ಇರಲಿಲ್ಲ, ನನಗೆ ಹೇಳ್ತೇನೆ ಅವ್ರಿಗೆ ಅಲ್ಲಿಗೆ ನೋಡಿ ನೀವು ಕೂಡ ಆಯಿತು ನೋಡಿ, ನೀವು ಕೂಡ ಹಿರಿಯ, ನೀವು ಕೂಡ ಗೃಹ ಸಚಿವರಾಗಿದ್ದೀರಿ, ನೀವು ಕೂಡ ಹಿರಿಯ ನಾಯಕರು, ಅವರ ಶೆಡ್ಯೂಲ್ ಏನಾದ್ರು ನಮ್ಗೆ ಗೊತ್ತಿಲ್ಲ ಈಗ.
ಇಲ್ಲ, ಇವತ್ತು ಕೊಡ್ಸಿ, ಇವತ್ತು ಕೊಡ್ಸಿ. ಅಲ್ಲ, ಬರ್ತಾರ ಇದ್ದಾರೆ ಅವರು. ಅಲ್ಲ, ಇವಾಗ ಉತ್ತರ ಕೊಡ್ತಾರಲ್ಲ, ಇವಾಗ ಬರ್ತಾ ಇದ್ದಾರೆ ಅವರು, ಇವಾಗ ಬರ್ತಾ ಇದ್ದಾರೆ.
ಆಯಿತು, ಬಂದಾಗ ಕೊಡ್. ಈಗ ನೀವು ಈಗ ಎಮರ್ಜೆನ್ಸಿ ಇದೆ, ಇನ್ಸ್ಟೆಂಟ್ ಕಾಪಿ ಇದೆ, ಆಗಾದ ಅರ್ಜೆಂಟ್ ಅರ್ಜೆಂಟ್ ಆಗ್ತದೆ. ನೀವು ಪ್ರಸ್ತಾವನೆ ಮಾಡಿದ್ದೀರಿ, ಅವ್ರು ರಿಪೋರ್ಟಲ್ಲಿ ತರಿಸ್ಬೇಕು ವಿಚಾರ.
ಇವತ್ತರೊಳಗಡೆ ಕೊಡ್ಸಿ.
ಆವಾಗ ಉತ್ತರ ಕೊಟ್ಟಾಗ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಮತ್ತು ಇನ್ನೊಂದು ವಿಚಾರಗಳು ಕೊಡಗೆಲ್ಲ ಅವಕಾಶ ಇದೆ. ನೀವು ಉಸ್ತುವಾರಿ ಮಂತ್ರಿಯಾಗಿ ನಿಮ್ಗೆ ಕೂಡ ಭಾಳಷ್ಟು ಮಾತಾಡಲಿಕ್ಕಿದೆ, ಶಾಸಕರಾಗೆಲ್ಲ ಹಲವಾರು ನಿಮಗೆ ಕೂಡ ಮಾತಾಡಲಿಕ್ಕಿದೆ. ಇವತ್ತು ಅಲ್ಲಿ ಜಿಲ್ಲಾ ಶಾಸಕರಿಗೆ ಕೂಡ ಅವರಿಗೆ ವಿಷಯ ಮಾತಾಡಿ, ಇನ್ನು ಅಲ್ಲಿಗೆ ವಿಷಯ ಗೊತ್ತಿಲ್ಲದವ್ರು ಕೂಡ ಎದ್ದು ನಿಂತು ಮಾತಾಡಲಿಕ್ಕೆ ಕೂಡ ಭಾಳಷ್ಟುಗಳು ವಿಚಾರಗಳಿದೆ ಹೇಳಿ ಕೇಳಿ. ಆದ ಕಾರಣ ಇದಕ್ಕೆ ಒಂದು ಆ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಡಿ. ಈಗ ನೀವು ಈ ಸ ಮುಂದುವರಿಸಿಕೊಂಡು ಹೋಗಲಿ ಅವಕಾಶ ಮಾಡಿಕೊಡ್ತಾ ಕಾರ್ಯದರ್ಶಿ ಹೊರಸಲ್ಲಿಸಿ.